ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಅನುದಾನಿತ ಸೆಕೆಂಡರಿ ಶಾಲೆ ಉಜಿರೆಯಲ್ಲಿ ಅಣುಬಾಂಬ್ ನಿಷೇಧದ ಕುರಿತು ವಿದ್ಯಾರ್ಥಿ ಶಿಕ್ಷಕರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಸುಂದರಗೌಡ ಅವರು, ಅಣುಬಾಂಬ್ ಇಡೀ ಮಾನವ ಕುಲವನ್ನೇ ನಾಶಪಡಿಸುತ್ತದೆ. ಮಾನವ ಕುಲದ ಮೇಲೆ ಉಂಟು ಮಾಡಿದ ಅತ್ಯಂತ ಗಂಭೀರ ದುರಂತಗಳಲ್ಲಿ ಒಂದಾದ ಹಿರೋಶಿಮಾ ನಾಗಸಕಿ ಮೇಲೆ ಅಮೆರಿಕ ಅಣುಬಾಂಬ್ ಹಾಕಿದ್ದು, ಈಗಲೂ ಕೂಡ ಆ ಸ್ಥಳದಲ್ಲಿ ಯಾವುದೇ ಹುಲ್ಲು ಕಡ್ಡಿಯೂ ಕೂಡ ಬೆಳೆಯುವುದಿಲ್ಲ. ಹುಟ್ಟುವ ಮಕ್ಕಳು ಕೂಡ ಅಂಗವಿಕಲರಾಗಿ ಹುಟ್ಟುತ್ತಾರೆ. ಇಂತಹ ದುರ್ಘಟನೆ ಅಥವಾ ಮಾನವ ಕುಲವನ್ನೇ ನಾಶಪಡಿಸುವ ಅಣುಬಾಂಬ್ ಏಕೆ ಬೇಕು ಎಂದು ಪ್ರಶ್ನಿಸಿ ಮಾತನಾಡಿದರು.
ನಾನು ಜನಾರ್ದನ ಸ್ಕೂಲಿಂದ ನೇರವಾಗಿ ಇಲ್ಲಿ ಅಡ್ಮಿಷನ್ ಯಾವಾಗ 1964ರಲ್ಲಿ ಅಲ್ಲಿ ಬಿಟ್ಟವನು ಸೀದಾ ಇಲ್ಲಿಗೆ ಬಂದಿರೋದು. ಇಲ್ಲಿ 64ರಿಂದ 69ರವರೆಗೆ ನಾನು PUC ವರೆಗೂ, ಅಂದ್ರೆ SLC 69ರಲ್ಲಿ ಆಯಿತು. ಆನಂತರ PUC ಮಾಡಿ ನಾವು ಬ್ಯಾಂಗ್ಳೂರಿಗೆ ಹೋದವನು, ಚಿಕ್ಕಮಗಳೂರು ಬಂದು ಸೆಟ್ಲ್ ಆಗಿದ್ದೀನಿ. ನನ್ನ ಧ್ಯೇಯ ಇಷ್ಟೇ, ಮಾನವ ಧರ್ಮವನ್ನ ವಿಶ್ವ ಧರ್ಮವಾಗಿ ಸ್ವೀಕಾರ ಮಾಡುವ ಮನಸ್ಥಿತಿಯನ್ನ ಯುವಕರಲ್ಲಿ ಬಿತ್ತುವುದೇ ನನ್ನ ಮಹಾದೊಡ್ಡ ಒಂದು ಕಾಯಕ. ಈ ಕಾಯಕಕ್ಕೆ ನೀವೆಲ್ಲರೂ ಸಹಕರಿಸಬೇಕು. ಆವಾಗ ಮಾತ್ರ ನಮ್ಮ ಭಾರತ ಮತ್ತು ಭಾರತ ನಿಜವಾಗ್ಲೂ ವಿಶ್ವಕ್ಕೆ ಮಾದರಿ ಆಗಬೇಕು. ನಮ್ಮ ಕಲ್ಚರ್ ಅಂತ ಒಂದು ಶ್ರೇಷ್ಠವಾದ ಕಲ್ಚರ್ ಆಗಿತ್ತು. ದೇವರ ನಾಡಾಗಿದ್ದ ಈ ಕರ್ನಾಟಕ, ಈ ಇಂಡಿಯಾ ಇವತ್ತು ಜಾತಿವಾದದಲ್ಲಿ ತನ್ನನ್ನು ತಾನು ಮುಳುಗಿಸಿಕೊಂಡು ಅದರಿಂದಲೇ ಕ್ರೂರ ಟೆರರಿಸಂ ಅನ್ನುವಂತ ಒಂದು ಅಸ್ತ್ರವನ್ನು ಬೆಳೆಸಿ ಯುದ್ಧಕ್ಕಿಂತ ಕೆಟ್ಟದಾಗಿ ನಾವು ಬದುಕ್ತಾ ಇದ್ದೀವಿ ಅಂದ್ರೆ ನಿಜವಾಗ್ಲೂ ಯೋಚನೆ ಮಾಡಬೇಕು. ಆ ಉದ್ದೇಶಕ್ಕಾಗಿ ನಾನು ಜಾಸ್ತಿ ಮಾತಾಡಲಿಕ್ಕೆ ಇಷ್ಟಪಡುವುದಿಲ್ಲ. ನಂದು ಮತ್ತೊಂದು ತತ್ವ ಇದೆ, my action must speak louder than the speeches ಅಂತ. I don't want to speak louder, I don't want to speak make a big speeches, but ನಾನು ಮಾಡುವ ಕೆಲಸ ನಿಮಗೆ ಅದು ಪರಿಪೂರ್ಣವಾಗಿ ಮುಟ್ಟುವ ಮುಖಾಂತರ ಮಾಡೋದು ನನ್ನ ಕರ್ತವ್ಯ ಆಗಿರ್ಬೇಕು. ಅದರಿಂದ ಕಾಯಕ ಮಾತಾಡಬೇಕು ಹೊರತಾಗಿ ನಾವು ಜಾಸ್ತಿ ಮಾತಾಡಿದ್ರೆ ನೀವು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನೀವು ಮಾತಾಡಿದ್ರೆ ಅಲ್ಲಿ ಯಾವುದೂ ನಿಮ್ಗೆ ಅರ್ಥ ಆಗೋದಿಲ್ಲ. ಅದರಿಂದ ಅರ್ಥ ಆಗದ ಮಾತಿಗೆ ಇಳಿಯುವುದು ಬೇಡ. ನಾನು ಹೇಳಿದಂತ ತತ್ವಗಳನ್ನು, ಸಿದ್ಧಾಂತಗಳನ್ನ ನೀವು ಮುಂದಿನ ದಿನಗಳಲ್ಲಿ ನಿಮ್ಮಲ್ಲಿ ಅಳವಡಿಸಿಕೊಂಡು ಬಂದಾಗ ನನ್ನ ಕಾಯಕ ನಿಜವಾಗಿ ಮಾತಾಡುತ್ತೆ ಅಂತ ತಿಳ್ಕೊಳ್ತೀನಿ. ಅದಕ್ಕೆ ನೀವೆಲ್ಲರೂ ಸಹಕರಿಸಬೇಕು ಅಂತ ನಿಮ್ಮನ್ನ ಕಳಕಳಿಯಿಂದ ಕೇಳ್ತಾ ಇಲ್ಲಿ ಈ ಮಾತಾಡಲಿಕ್ಕೆ ಸಂದರ್ಭ ಮಾಡಿಕೊಟ್ಟ ಸುರೇಶ್ ಸರಿಗೆ ನಮಸ್ಕರಿಸುತ್ತಾ, ನೀವೆಲ್ಲರೂ ಮುಂದಿನ ದಿನಗಳಲ್ಲಿ ನಮಗಿಂತ 10 ಪಟ್ಟು ಜಾಸ್ತಿ ಬೆಳೆಯಿರಿ, ನಮ್ಮ ತತ್ವಗಳನ್ನು ಇಡೀ ಜನಸಮೂಹಕ್ಕೆ ಮುಟ್ಟಿಸುವ ಮಹತ್ ಕಾರ್ಯವನ್ನು ನೀವು ಮಾಡಿ ಅನ್ನುವಂತ ಒಂದು ಕೋರಿಕೆಯನ್ನಿಟ್ಟ ನನ್ನ ಮಾತನ್ನ ನಿಲ್ಲಿಸ್ತೀನಿ.
ಈ ಭೂಮಿಯನ್ನು ಉಳಿಸಲಿಕ್ಕೆ ನಾವು ಯಾವಾಗ ನಾವು ಬದ್ಧವಾಗಿರೋದಿಲ್ವೋ ಅಲ್ಲಿವರೆಗೂ ನಾವು ಗುಲಾಮರಾಗಿಯೇ ಇರೋದು. ಬ್ರಿಟಿಷರ ಕಾಲದಲ್ಲಿ 300 ವರ್ಷ ನಾವು ಗುಲಾಮರಾಗಿ ಅವರು ಹೇಳಿದ್ದನ್ನೇ ಕೇಳ್ಕೊಂಡು ಬದುಕಿ ನಾವು ಏನೇ ಶಕ್ತಿಯನ್ನ ಪೂರ್ತಿ ಕಳ್ಕೊಂಡಿದ್ದೀವಿ. ಆದ್ರೂ ಕೂಡ ಸ್ವಾತಂತ್ರ್ಯ ಯಾವುದೋ ಒಂದು ಕನಸಿಂದ ನಾವು ಪಡೆದ ಸ್ವಾತಂತ್ರ್ಯ ಇವತ್ತು ನಮ್ಮ ಕೈ ತಪ್ಪಿ ಹೋಗುವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಇವತ್ತು ಭ್ರಷ್ಟಾಚಾರ ಆಕಾಶ ಮಟ್ಟಕ್ಕೆ ಬಂದಿದೆ. ಇವತ್ತು ಪ್ಲಾಸ್ಟಿಕ್ ಅನ್ನ ನಾವು ವಿಶ್ವದಲ್ಲಿ ಇಡೀ ಎಲ್ಲಾ ರಾಷ್ಟ್ರಗಳಿಗಿಂತ ಜಾಸ್ತಿ ಪ್ಲಾಸ್ಟಿಕ್ ಅನ್ನು ಉಪಯೋಗ ಮಾಡಿ ಅದರಿಂದ ಬಂದ ವಿಷಾನಿಲವನ್ನ ಆಕಾಶಕ್ಕೆ ಅಂದ್ರೆ ಸ್ಪೇಸ್ ಬಿಡ್ತಾ ಇದ್ದೀವಿ. ಬಂಧುಗಳೇ, ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ವರ್ಷಕ್ಕೆ ವಿಶ್ವದಾದ್ಯಂತ 350 ಕೋಟಿ ಟನ್ಗಳ ವಿಷಾನಿಲವನ್ನು ಉತ್ಪತ್ತಿ ಮಾಡಿ ಸ್ಪೇಸ್ಗೆ ಬಿಡ್ತಾ ಇದ್ದೀವಿ. ಆ ಸ್ಪೇಸ್ಗೆ ಬಿಟ್ಟ ವಿಷಾನಿಲವನ್ನ ಇಂಗಿಸುವ ಶಕ್ತಿ ಕೇವಲ 150 ಕೋಟಿ ಟನ್ಗಳು ಮಾತ್ರ ಈ ಭೂಮಿಯ ಮೇಲಿರುವ ಮರಗಿಡಗಳಿಗಿದೆ. ಅಷ್ಟೇ ಸಂಖ್ಯೆಯಲ್ಲಿರುವ ಮರಗಿಡಗಳು ನಮ್ಗೆ ಅದರಿಂದ ಜಾಸ್ತಿ ಇಲ್ಲ. 200 ಕೋಟಿ ಟನ್ಗಳಷ್ಟು ವಿಷಾನಿಲ ಯಥಾಸ್ಥಿತಿಯಲ್ಲಿ ಭೂಮಿಯಲ್ಲಿ ಪ್ರತಿ ವರ್ಷ ಶೇಖರಣೆ ಆಗಿ ಇವತ್ತು ಓಜೋನ್ ಲೇಯರನ್ನ ತೂತ ಮಾಡುವ ಹಂತಕ್ಕೆ ನಾವು ಹೋಗಿದ್ದೀವಿ ಅಂದ್ರೆ ಮುಂದಿನ ದಿನಗಳಲ್ಲಿ ಆ ಓಜೋನ್ ಲೇಯರ್ ಇದೇ ಮಟ್ಟದಲ್ಲಿ ನಮ್ಮ ಭೂಮಿಯನ್ನು ತಲುಪಿದಾಗ ನಾವೆಲ್ಲರೂ ಅನಾರೋಗ್ಯ ಪೀಡಿತರಾಗಿ ಬದುಕುವಂತ ಪರಿಸ್ಥಿತಿ ಇವತ್ತು ನಾವು ತಂದ್ಕೊಂಡಿರೋದು ನೋಡೋಣ. ನನಗೆ ಇವತ್ತು 75 ವರ್ಷ. ನನಗೆ ಕೇಳ್ತಾರೆ, ನೀನು ಮನೆಯಲ್ಲಿ ಕೂತ್ಕೊಂಡು ಕಾಫಿ ಕುಡಿದು ಬಿಟ್ಟು ಈ ಕೆಲಸ ಯಾಕೆ ಮಾಡ್ಕೊಡ್ತೀನಿ ಅಂತ ನನ್ನ ಮಕ್ಕಳೇ ಕೇಳ್ತಾರೆ. ಇದು ನನಗೆ ಮುಖ್ಯ ಅಲ್ಲ. ನಾನು ಹುಟ್ಟಿರೋದು ಇನ್ನೊಬ್ಬರಿಗೆ ಮಾನವ ಧರ್ಮವನ್ನ ಇನ್ನೊಬ್ಬರಿಗೆ ಕೊಡಬೇಕು, ನನ್ನ ಸೇವೆಯನ್ನು ಇನ್ನೊಬ್ರು ಕೂಡ ಮಾಡುವಂತ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಬೇಕು. ಆವಾಗ ಮಾತ್ರ ನನ್ನ ಬದುಕು ಪರಿಪೂರ್ಣ ಆಗುತ್ತೆ. ನಾನು ಯಾವಾಗಲೂ ಹೇಳುವುದು, ನನ್ನ mother earth is greater than my mother. ಈ ಭೂಮಿ ತಾಯಿಗೆ ನಾವು ಯಾವ್ದಾದ್ರು ಒಂದು ಸೇವೆ ಮಾಡ್ಬೋದು ಅಂತಂದ್ರೆ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು, ಭ್ರಷ್ಟಾಚಾರ ಮುಕ್ತ ಮಾಡಬೇಕು. ಇದನ್ನ ನಾವು ಟ್ರಂಪ್ ಮುಟ್ಟಿದ್ವಿ, ನ್ಯೂಕ್ಲಿಯರ್ ಬಾಂಬ್ ಅನ್ನ ನಾವು ನಿಷೇಧ ಮಾಡಬೇಕು ಅಂತ ನಾವು ಹೋರಾಟ ಮಾಡಬೇಕು. ನಿಮ್ಮ ಮನಸ್ಸಿಗೆ ಇವತ್ತು ತರೋದಕ್ಕೆ ಇಷ್ಟಪಡ್ತಾ ಇರೋದು ನಾನು ಎಲ್ಲ ಈ ದೇವರ ನಾಡು ಇದು ಸೌತ್ ಕೇಂದ್ರ. ನಾನು ಇಲ್ಲೇ ಹುಟ್ಟಿ ಬೆಳೆದವನು. ನಾನು ಈಗ ಪ್ರಾಕ್ಟೀಸ್ ಮಾಡ್ತಾ ಇರೋದು ಚಿಕ್ಕಮಗಳೂರಲ್ಲಿ. 60 ವರ್ಷದ ನಂತರ ಈ ಸ್ಕೂಲಿಗೆ ನಾನು ಇವತ್ತು ಬಂದಿರೋದು. ನಾನು ಉಲ್ಲಾಸಿಗೆ ಅದೇ ಹೇಳಿದೆ, 60 ವರ್ಷದ ನಂತರ ನಾನು ಈಗ ಕಾಲಿಟ್ಟಿದ್ದೀನಿ. ಬಟ್ ನಾನು ನಿರಂತರವಾಗಿ ಚಿಕ್ಕಮಗಳೂರಲ್ಲಿ ಈ ಕೆಲಸನ ಮಾಡ್ತಾ ಇದ್ದೀನಿ. ನಿಮ್ಮ ಮಕ್ಕಳಿಗೆ ಪ್ರಪಂಚದಾದ್ಯಂತ ಇವತ್ತು ಎದ್ದು ನಿಲ್ಬೇಕು. ನಮಗೆ ಅನಿಷ್ಟವಾಗುವ ವಸ್ತುಗಳನ್ನ ಯಾರು ಪ್ರಪಂಚದಲ್ಲಿ ತಯಾರು ಮಾಡಬಾರದು. ನಾವು ಬದುಕಬೇಕು, ನಾವು ನ್ಯಾಯದಲ್ಲಿ ಬದುಕಬೇಕು, ನಮ್ಮ ನೆಕ್ಸ್ಟ್ ಜನರೇಷನ್ ಆರೋಗ್ಯವಂತರಾಗಿ ಬದುಕಬೇಕು. ಜೊತೆಯಲ್ಲಿ ನಾವೆಲ್ಲರೂ ಸಂತೋಷವಾಗಿರ್ಬೇಕು. ಯಾರನ್ನೂ ಕೂಡ ಸಾಯಿಸಿ ಸಂತೋಷ ಪಡೋಕ್ಕೆ ಸಾಧ್ಯ ಇಲ್ಲ.
ಈ ಸಂದರ್ಭದಲ್ಲಿ ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.